ಸಮಾಜದ ಹಾಗೂ ಎಲ್ಲ ಸಮಾಜದ
ಓಕೆ. ಸುಮ್ಮೀರ್ ಮಾತಾಡು.
ಅಣ್ಣ ತಮ್ಮಂದಿರೇ, ತಾಯಂದಿರೇ, ಅಕ್ಕ ತಂಗಿರೇ, ಪತ್ರಿಕಾ ಮಿತ್ರರೇ, ನಾವು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ. ಪೂರ್ವ ಪೂರ್ವ ತುಂಬಿದ್ದು ಇವತ್ತು ಖಾಲಿ ಆಗಿಬಿಟ್ಟಿದೆ. ಬಹುಶಃ ಹಸುವಾಗಿದೆ, ಇನ್ನು ಹೆಚ್ಚಿಗೆ ಹೇಳೋದು ತುಂಬಿ ತುಂಬಿ ಫಿಫ್ಟಿ ಪರ್ಸೆಂಟ್ ಹೆಚ್ಚು ಖಾಲಿ ಆಗೈತೆ. ಅದಕ್ಕೆ ಜಾಸ್ತಿ ಮಾತಾಡೋಕೆ ಹೋಗೋದಿಲ್ಲ. ಫುಲ್ ತುಂಬಿತ್ತು, ಒಂದು ಚೇರ್ ಖಾಲಿ ಆಗಿಲ್ಲ. ಅದಕ್ಕೆ ಹೆಚ್ಚಿಗೆ ಮಾತಾಡೋದು ಬೇಡ. ಯಾಕೆ ಭಾಳ ಸ್ವಾಮೀಜಿಯವರು ಭಾಳಷ್ಟು ಇತಿಹಾಸ ಐತಿ, ಹಿಂದಿನ ಇತಿಹಾಸ ಹೇಳಿದ್ದಾರೆ. ಈ ಶಂಕೇಶ್ವರ ಮತ್ತು ನರಗುಂದ ಹೆದ್ದಾರಿ ಮೇಲೆ ಭಗೀರಥ ಮಹಾರಾಜರ ಪುತ್ಳಿ ಅನಾವರಣವಾಗಿ ಲೋಕಾರ್ಪಣೆ ಆಗಿದೆ. ಭಾಳ ಸಂತೋಷ. ಈ ಒಂದು ಜಾಗ ಸೆಲೆಕ್ಟ್ ಮಾಡಿದಾಗ ಈ ಭಾಗದ ಎಲ್ಲ ಒಂದೇ ಸಮಾಜ ಅಲ್ಲ, ಅವಾಗ ಹಾಲ್ಮ ಸಮಾಜ ಇರ್ಬೋದು, ಉಪ್ಪಾರ ಸಮಾಜ ಇರ್ಬೋದು, ಖತ್ರಿ ಸಮಾಜ ಎಲ್ಲ ಕೂಡ ನನ್ನ ಕಡೆ ಬಂದಿದ್ದರು. ಬಂದಾಗ ನಾನು ಈ ಸ್ಥಳ ಹೇಳಿದಾಗ ಆಯ್ತಪ್ಪ ಮಾಡೋಕೆ ನಾ ಅಭ್ಯಂತರ ಇಲ್ಲ.
ಏ ಪ್ರದೀಪ್.
ನಾ ನೋಡಪ್ಪ ದೊಡ್ಡ ದೊಡ್ಡ ಟ್ರಕ್ ಇರ್ತಾವೆ, ಏನೋ ಒಂದು ಹಾದಿ ಏನೋ ಕೇಳಿದ್ರು ಅದು ದೊಡ್ಡ ಅನಾಹುತ ಆಗ್ಬಾರ್ದಪ್ಪ ಅಂತ ಹೇಳಿ ಎಲ್ಲರೂ ಹೇಳಿದ್ನೆ.
ಏ ತಮ್ಮ.
ಎಲ್ಲ ಅದಕ್ಕೆ ಹೆಂಗೆ ಮಾಡಿದ್ರು ನೋಡ್ರಿ, ನಂದು ಅಭ್ಯಂತರ, ನಂಗೆ ಮಾಡೋಕ್ಕೆ ಸಪೋರ್ಟ್ ಅದ. ಬಟ್ ನಾ ರಾತ್ರಿ ಬಾರ ಎರಡು ಹೋಗಿ ಟ್ರಕ್ ಅದು ದೊಡ್ಡ ದೊಡ್ಡ ಅನಾಹುತ ಆಗ್ಬಾರ್ದು, ಅದು ಅದಕ್ಕೆ ಹೆಂಗೆ ಮಾಡ್ತೇವೆ ಅಂದ್ರೆ ಪಾಪ ಅದು ಎಕ್ಸ್ಟ್ರಾ ಎರಡು ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿರಿ. ಬಹುಶಃ ರೈಲ್ವೆದು ಹಳಿ ತಂದು ಹಾಕಿರೋ ಅದಕ್ಕೆ ಹಾಸಿದ ಅದಕ್ಕೆ ಮುಂದೆ ಅಂದ ಯಾಕೆ ಪೈಲಾದು ಹೇಳಿದ್ದೆ ಅವ್ರಿಗೆ. ಯಾಕೆ ಅದೊಂದು ಸಮಾಜಕ್ಕೆ ಜಗಳ ಐತಿ ಏನು ಅವ್ರು ಕೇಳಿದ್ರು ಇವ್ರು ಕೇಳಿದ್ರು. ಯಾಕೆ ನಮ್ಮ ಗೋಕಾಕದಾಗ ನೋಡಿದ್ರಿ ನೀವು ಬಸವೇಶ್ವರ ಮೂರ್ತಿ ಮೇಲೆ ಒಬ್ಬ ಕೂತು ಕಡ್ದಿದ್ದ ಅದನ್ನು ಪುಣ್ಯಕ್ಕೆ ಯಾವ ನೋಡಿದ್ರು ಚಲೋ ಆತು. ಒಬ್ಬ ಹುಚ್ಚು ಕೂತಿ ಗಡಿ ಕುದುರೆ ಹತ್ತಿ ಕೂತು ಕಡ್ದಿದ್ದ ಅದನ್ನು. ಯಾಕೆ ಯಾಕೆ ಹೇಳ್ತಪ್ಪ ಸಮಾಜ ಮೂರ್ತಿಗಳು ಅನಾವರಣ ಈಗ ಬಹಳಷ್ಟು ದೇಶದಾಗ ಒಂದು ಸಮ ಬಹಳಷ್ಟು ಅನಾಹುತದ. ಜಾತಿ ಜಾತಿ ಸಂಘರ್ಷ ಮಾಡಕ್ಕೆ ಅದೊಂದು ಈಸಿ ಹಾದಂದ್ರೆ ಆ ಸಮಾಜ ಮೂರ್ತಿಗಳು ಅನಾವರಣ ಮಾಡಿ ಕೆಡಿಸೋದು. ರಾತ್ರಿ ಆದದ್ದು ಜನರಿಗೆ ಏನು ಗೊತ್ತಿರೋದಿಲ್ಲ, ಆಮೇಲೆ ಅವ್ರು ಮಾಡಿ ಇವ್ರು ಮಾಡಿ ಗೊತ್ತಾಗುತ್ತೆ. ಅದಕ್ಕೆ ನಾ ಅದು ಇದು ಬಹಳಷ್ಟು ಇವು ಎಲ್ಲ ಮಾಡಿದ್ರೆ ಭಾಳ ಸಂತೋಷ. ಇನ್ನೂ ಹಿರಿಯಂದಿ ಒಂದು ಹನುಮಂತರು ಮಾಡಿದ್ರೆ ಎಲ್ಲ ಮಾಡಿದ್ರೆ ಎಲ್ಲ ಮಾಡಿದ್ರೆ ಭಾಳ ಸಂತೋಷ ಮಾಡಲಿ. ಆದ್ರೆ ಯುವಕರ ಮೂಲಕ ಏನೋ ಏನೋ ಆದ್ರೆ ಆದ್ರೆ ಯಾವುದೇ ವಿಷಯ ಆದಾಗ ಏನೇ ಒಂದು ಡಿಸಿಷನ್ ತಗೋ ಮೊದಲು ಹತ್ತು ಸಲ ವಿಚಾರ ಮಾಡ್ಬೇಕಂತ ಮನವಿ ಮಾಡ್ಕೋತೀವಿ ಈ ಸಂದರ್ಭದಲ್ಲಿ. ಯಾಕಪ್ಪ ಅಂದ್ರೆ ನಮ್ಮ ಸಮಾಜಗಳು ಭಾಳಷ್ಟು ಯಾಕಂದ್ರೆ ಭಾಳ ಒಡೆದಾಳುವ ರೀತಿಯಲ್ಲಿ ನಮ್ಮ ಸಮಾಜಗಳನ್ನು ಭಾಳ ಒಡೆದಾಳು ಭಾಳ ಅನಾಹುತ ಆಗಿದ್ದಾವೆ. ಈ ಕೊನೆಗಳಿಗೆ ನಾವು ಒಂದಾಗಕ್ಕೆ ಒಂದಾಗಿ ಹಿಂದುಳಿದ ಜನಾಂಗ ಬರೀ ವಾಲ್ಮೀಕಿ ಉಪ್ಪಾರ ಕುರುಬರಲ್ಲ, ಎಲ್ಲ ಸಣ್ಣ ಸಣ್ಣ ಸಮಾಜ ಕೂಡಿ ನಾವು ಎಪ್ಪತ್ನಾಲ್ಕು ಪರ್ಸೆಂಟ್ ಹಾಕು ನಾವು ನಾವು ಎಪ್ಪತ್ನಾಲ್ಕು ಪರ್ಸೆಂಟ್ ಹಾಕು ನಾವು ನಮ್ಮ ಆಳಕ್ಕೆ ಇಪ್ಪತ್ತಾರು ಪರ್ಸೆಂಟ್ ಮಂದಿ ನಮ್ಮನ್ನ ಆಳ್ತಾರೆ, ನಮ್ಮ ಡಿವೈಡ್ ಮಾಡಿ. ಅದಕ್ಕೆ ದಯವಿಟ್ಟು ಈಗ ಯಾಕಂದ್ರೆ ಒಂದು ಈಗ ನಮ್ಮ ಅಮರೇಶ್ವರ ಮಹಾರಾಜರು ಹೇರು ಟ್ರೈಬಲ್ ಆತು, ರೆಬಲ್ ಯಾಕೆ ಹಾಕಂದ್ರೆ ನಾವು ರೆಬಲ್ ಹಾಕಿ ನಮ್ಮ ಮಂದಿ ಸಂಬಂಧ ಹಾಕ, ನಾನು ವೈಯಕ್ತಿಕ ನಾವು ಆರಾಮ್ ಇರ್ಬೋದು. ನಮ್ಮ ಮಂತ್ರಿ ಖಾಯಂ ಮಂತ್ರಿ ಇರ್ತೀನಿ, ನಾ ಖಾಯಂ ಮಂತ್ರಿ ಇರ್ತೀನಿ. ನಾವು ಒಬ್ಬ ಆರಾಮ್ ಕೂತ ಈಶ್ವರ ಕುಂಡ ಕೂತು ಆರಾಮ್ ಇರ್ತೀನಿ. ನಾವು ನಮಗೆ ನಮ್ಗೆ ಜನರಿಗೆ ಅನ್ಯಾಯ ತಡೆಯೋಕ್ಕಾಗೋದಿಲ್ಲ. ಅದು ಮಂತ್ರಿ ಹೋದ್ರೆ ಹೋದ್ರೆ ನಾ ಬಿಟ್ಟು ಹೊರಗೆ ಬಂದೇ ಬಿಡ್ತು ಅಂಥ ಸ್ವಭಾವ ಐತೆ. ನಾ ರಾಜ್ಯದಾಗ ಬಹುಶಃ ನನ್ನ ರಾಜಕೀಯ ಜೀವನದ ನಲ್ವತ್ತು ಇಪ್ಪತ್ತೈದು ವರ್ಷ ಎಮ್ ಎಲ್ ಎ ಆಗಿ ಇಪ್ಪತ್ತೈದು ವರ್ಷ ಆತ್ ನಾ. ಅದಕ್ಕೆ ಹದಿನೈದು ವರ್ಷ ಬಂದ ವಿದ್ಯಾರ್ಥಿ ಜೀವನದಾಗ ನಾ ಮೊದಲೇ ರಾಜಕಾರಣ ಮಾಡ್ಕೊಂಡು ನಲ್ವತ್ತು ವರ್ಷ ರಾಜಕಾರಣ ಮಾಡಕ್ಕೆ. ಈ ರಾಜಕಾರಣ ಭಾಳ ನೋಡಿದ ನಾ, ಭಾಳಷ್ಟು ರಾಜಕಾರಣ ನೋಡಿದ ನಾ. ವಿರೋಧ ಪಕ್ಷ ಇದ್ದಾಗ ಮಾತಾಡ್ತಾರೋ, ಅಧಿಕಾರ ಬಂದ ಬೇರೆ ಮಾತಾಡ್ತಾರೋ. ಯಾಕೆ ಅಧಿಕಾರ ಹೋಗ್ಬಾರ್ದು ಅವ್ರಿಗೆ. ವಿರೋಧ ಪಕ್ಷ ಇದ್ದಾಗ ನಾವು ನಮ್ಮ ಪ್ರಚೋದನೆ ಮಾಡೋದು ಮಾಡಿ ಅಧಿಕಾರ ಬರೋದು, ಅಧಿಕಾರ ಬರೋದು ಏಕ್ದಮ್ ಚೇಂಜ್. ಅದೇ ನಾವು ಸ್ವಾಮೀಜಿ ಕಿವಿ ಮಾತಾಡೋದು, ಬಹಿರಂಗವಾಗಿ ಹೇಳಕ್ ಬರೋದು ಯಾರ ಹೆಸರು ಎಲ್ಲರೂ ಅದಾರ ಹತ್ರ.